ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. Coaching ಮುಖಾಂತರ ವಿಧಾನಸೌಧದತ್ತ ಹೊರಟಿರುವ ವಿನಯ್ ಕುಮಾರ್ಗೆ ಅದ್ಧೂರಿ ಜನ್ಮ ದಿನಾಚರಣೆ. ವಿನಯ್ ಕುಮಾರ್ ಜಿ.ಬಿ. ಪ್ರಚಲಿತ ಹೆಸರು. ದಾವಣಗೆರೆ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದಾಗ ಮತ್ತಷ್ಟು ಮಂಚೂಣಿಗೆ ಬಂದವರು. ಕೋಚಿಂಗ್ ಕ್ಷೇತ್ರದ ಮುಖಾಂತರ ಗುರುತಿಸಿಕೊಂಡು ಮೆಲ್ಲಗೆ ಒಂದೊಂದೇ ಹೆಜ್ಜೆ ದಾಪುಗಾಲಿಡುತ್ತಾ ರಾಜಕೀಯ ಮಹತ್ವಾಕಾಂಕ್ಷೆಯನ್ನು ತೋರಿಸಿಕೊಂಡವರು. ಮೊನ್ನೆ ದಾವಣಗೆರೆ ಪೂಜಾ ಹೋಟೆಲ್ನಲ್ಲಿ ಸ್ವಾಭಿಮಾನಿ ಬಳಗದ ವತಿಯಿಂದ ಜಿ.ಬಿ. ವಿನಯಕುಮಾರ್ ತಮ್ಮ 41ನೇ ಹುಟ್ಟುಹಬ್ಬವನ್ನು ಅದ್ಧೂರಿಯಿಂದ ಆಚರಿಸಿಕೊಂಡು ಸದ್ದು ಮಾಡಿದರು. ವಿಶೇಷವೆಂದರೆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ರಾಜಕೀಯ ಮುಖಂಡರುಗಳು ಸೇರಿದಂತೆ ಗೆಳೆಯರು, ಅಭಿಮಾನಿಗಳು ವಿನಯ್ ಕುಮಾರ್ ಅವರಿಗೆ ಶುಭ ಕೋರಿದ ಒಂದಷ್ಟು ಫೋಟೋಗಳು, ವಿಡಿಯೋ ಕ್ಲಿಪ್ಪಿಂಗ್ಗಳು ಇಲ್ಲಿವೆ, ಗಮನಿಸಿ. ವರದಿ ಯಮನೂರ್ ಸಾಬ್ ಹಡಗಲಿ.
ಸ್ವಲ್ಪ ಹಿಂದೆ ಬರ್ತಾನ, ಸ್ವಲ್ಪ ಹೇಳಲ್ಲ ಇನ್ಸರ್ಸ್.
ಅವರ ಉದ್ಯಮವನ್ನು ನೋಡ್ಕೊಂಡು ಇರ್ಬೋದಾಗಿತ್ತು. ಆದ್ರೆ ಈ ಸಿಸ್ಟಮ್ ಸಮಾಜದಲ್ಲಿ
ಅವರ ಸೇವನೆ ಮಾಡುವಂತ ಶಕ್ತಿಯನ್ನ ಆ ಭಗವಂತ ನೀಡಲಿ ಅಂತ ಬಯಸ್ತಾ ಇದ್ದೀವಿ. ದಯವಿಟ್ಟು ಯಾರು ಮೇಲೆ ಹತ್ಬೇಡಿ.
ದಯವಿಟ್ಟು ಯಾರ್ಯಾರು ಹಾಕಿದ್ದೀರೋ.
ಮಾಡ್ತೀನಿ, ಒಬ್ಬೊಬ್ಬರೇ ಊಟ ಮಾಡ್ಕೊಂಡು ಹೋಗೋಣಂತೆ. ರಾತ್ರಿ 12 ಗಂಟೆ ಆದ್ರೂ ಪರವಾಗಿಲ್ಲ, ನನಗಂತೂ ಹೊಟ್ಟೆ ಹಸಿದಿಲ್ಲ, ಇದನ್ನೆಲ್ಲ ನೋಡ್ಬಿಟ್ಟು ಹೊಟ್ಟೆ ತುಂಬಿದೆ. ದಯವಿಟ್ಟು ಅವ್ರನ್ನೆಲ್ಲ ನೋಡ್ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು 5 ನಿಮಿಷ ಕೂತ್ಕೊಂಡ್ಬಿಡೋಣ. ಒಂದು 5 ಅವರು ಕೂಡ ನನ್ನನ್ನು ಕರೀತಾ ಇದ್ದಾರೆ. ಯಾವುದೇ ಒಂದು ಜಾತಿಗೆ ಮೀಸಲು ಆಗಿಲ್ಲ, ಆಗೋದಕ್ಕೆ ಇಷ್ಟನೂ ಪಡಲ್ಲ ನಾನು. ಯಾಕಂತಂದ್ರೆ ರಾಜಕಾರಣಕ್ಕೆ ಬಂದಿರೋ ಬಹುಮುಖ್ಯ ಉದ್ದೇಶ ಸೇವೆ ಮಾಡಬೇಕು, ಇನ್ನೊಬ್ಬರನ್ನ ಬೆಳೆಸಬೇಕು ಅಂತಂದ್ರೆ. ಇನ್ನೊಬ್ಬರನ್ನ ಬೆಳೆಸಬೇಕು ಅಂತಂದಾಗ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಶೋಷಣೆಗೊಳಗಾಗಿದ್ದಾರೆ, ಯಾರಿಗೆ ಇಲ್ಲಿ ತನಕ ಅವಕಾಶ ಸಿಕ್ಕಿಲ್ಲ, ಅವಕಾಶ ವಂಚಿತರಾಗಿದ್ದಾರೆ, ಕೈಲಾದಷ್ಟು ನಾನು ಒಳಗೆ ಹೋಗಿ ಆಮೇಲೆ ಅವ್ರನ್ನೂ ಕೂಡ ಬೆಳೆಸ್ಬೇಕನ್ನೋ ಒಂದು ಆಸೆ. ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ದೊಡ್ಡ ಲೀಡರ್ ಆಗೋದಿದ್ರೆ ಅದು ನಿಮ್ಮಿಂದ ಮಾತ್ರ. ಅದು ಇವತ್ತು ದಾವಣಗೆರೆಗೆ ಎಕ್ಸಾಕ್ಟ್ಲಿ 1.5 ವರ್ಷದಿಂದ ನಾನು ಕಾಲಿಟ್ಟಿದ್ದು. ಈ 1.5 ವರ್ಷ ರಾಜಕೀಯ ಪಯಣದಲ್ಲಿ ನೀವೆಲ್ಲರೂ ಗಟ್ಟಿಯಾಗಿ ನನ್ನ ಜೊತೆ ಇರೋದಕ್ಕೆ ಮೊದಲನೇದಾಗಿ ನಿಮಗೆ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.